ಯಾಕೆ ಮಾಹಿತಿ ಇಲ್ಲ ಅಂತ ಕೊಡ್ಬೇಕು ನೀವು.
ಮಾಹಿತಿ ಇಲ್ಲ ಅಂದ್ರೆ ನನ್ನ ಹೇಳಿದೀನಿ ಬಿಡಿ ಅವ್ರಿಗೆ.
ಇದಾಗ್ಬಿಟ್ಟು ನಿಮ್ಮ ಹತ್ರ ಇದ್ರೆ ನಾವೇನ್ರಿ ಮಾಡೋಣ?
ಇದಾಗ್ಬಿಟ್ಟು ಅದಾಗ್ಬಿಟ್ಟಲ್ಲ, ಇದಾಗ್ಬಿಟ್ಟು ಅದಾಗ್ಬಿಟ್ಟಲ್ಲ.
ನಮ್ಮ ಹತ್ರ ಇಲ್ಲ ಅದೆಲ್ಲ ಅವಾಜ್ ಹಾಕುವಂಥದ್ದು. ಮತ್ತೆ ಏನ್ ಕಾರಣದಿಂದ ನಿಮ್ಮ ಹತ್ರ ಇಲ್ಲ?
ನೀವು ಕರೆಕ್ಟಾಗಿ ಮಾಡಿ, ನೀವು ಮೆಲ್ಲ ಮಾತಾಡಿ.
ತಾಲೂಕ್ ಆಫೀಸಲ್ಲಿ ದಾಖಲೆ ಇಲ್ಲ ಅಂದ್ರೆ ರೇ ನಾವ್ ಮಾತಾಡೋದು ಹೆಂಗೆ ರೀ?
ಮಾತಾಡ್ರಿ ತಾಲೂಕ್ ಆಫೀಸರ್ ಅಂತ ನೀವ್ ಹೆಂಗ್ ಬೇಕು ಹಂಗ್ ಬಡ್ಕೋಬೋದಾ? ಏನ್ ನಿಮ್ ಮನೆ ಕೆಲ್ಸದವ್ರ ನಾವು?
ನಾವ್ ಮಾತಾಡೋದು ಹೆಂಗೆ? ಯಾರೋ ನಮ್ಮ ರೀ, ನಮ್ ಕೆಲ್ಸನೇ ನೀವಿರೋದು, ನಮ್ ಕೆಲ್ಸನೇ ನೀವು ಮಾಡಕ್ಕಿರೋದು, ನಮ್ ಕೆಲ್ಸ ಮಾಡಕ್ಕೆ ನೀವು ಇರುವಂತದ್ದು.
ನೀವೇನ್ ಬಡ್ಕೋತಿರೋದು? ನಾವು ನಿಮ್ ಮನೆ ಕೆಲಸ ಮಾಡಕ್ಕಲ್ಲ, ನಿಮ್ ಮನೆ ಕೆಲಸ ಮಾಡಕ್ಕಲ್ಲ.
ಇನ್ಯಾರು ರೇ ನೀವೇನೋ? ಏ ಮಹಾರಾಜನೇನಪ್ಪ ನೀನು?
ನೀವ್ ಮಹಾರಾಜನ್ರಿ,
ನೀನು ಪ್ರಜೆಗಳ ಕೆಲಸ ಮಾಡಕ್ಕೆ ನಾವು ನಿನ್ ಸಂಬಳ ಕೊಡ್ತಾ ಇರೋದು ರೇ.
ನೀವು ಕರೆಕ್ಟಾಗಿ ಮಾತಾಡ್ಬೇಕು,
ನಾನು ಕರೆಕ್ಟ್ ಆಗಿ ಮಾತಾಡ್ತಾ ಇರೋದೆ.
ಮಾತಾಡಿ.
ಏ ಇರಿ ಇರಿ ಚಂದ್ರ ಅವ್ರೆ, ಇರಿ ಚಂದ್ರ ಅವ್ರೆ, ಬಂದು ತಗೊಂಡ ಯಾಕೆ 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 ಇರಿ, ಬಿಡಿ ಬಿಡಿ ಮಾತಾಡಿ.
ಆಯ್ತು ಆಯ್ತು ಆಯ್ತು.
ಇಲ್ಲ ಇದು ನೋಡ್ಲಿ ನೋಡಿ, ನಮ್ಮ ಹತ್ರನೇ ಈತ ಮಾಡ್ತಾನೆ ಅಂದ್ರೆ
ಡಾಕ್ಟ್ರ್ ಬಿಟ್ಟೇನೋ ರೆಕಾರ್ಡ ಇಲ್ಲ ಅಂತೀರಲ್ಲ, ನಾನು ಮಾಡ್ಕೊಂಡಿದ್ದೆ
ರೆಕಾರ್ಡ್ ಇಲ್ಲ ಅಂದ್ರೆ ಹೇಳ್ರಿ ಏನ್ ಕಾರಣಕ್ಕಿಲ್ಲ.
ಸೃಷ್ಟಿ ನಾನು ಮಾಡಿದ್ದೆ.
ನಮ್ ಜನಗಳ ಹತ್ರ ರೆಕಾರ್ಡ್ ಇದೆ, ನಿಮ್ಮ ಹತ್ರ ಇಲ್ಲ ಅಂದ್ರೆ ಇನ್ನೇನ್ಕೆ? ನಿಮ್ಮ ಆಫೀಸ್ ಏನ್ ಕಿಟ್ಟಿದ್ದೀರಾ? ನಿಮ್ಮ ಹತ್ರ ರೆಕಾರ್ಡ್ಸ್ ಅನ್ನ ಗಟ್ಟಿಯಾಗಿ ಇಟ್ಕೊಳಕ್ ಆಗ್ಲಿಲ್ಲ ಅಂದ್ಮೇಲೆ ಆ ಯಪ್ಪನ್ ಜೀವನ ರೀ, ನಿಮ್ಗೊಂದ್ ರೆಕಾರ್ಡ್ಸ್ ಅದು ಆ ಯಪ್ಪನ್ ಜೀವನ ಅದು ಗೊತ್ತಿದೆಯಾ ನಿಮ್ಗೆ?
ತಹಸೀಲ್ದಾರ್ನೇ ಕೇಳ್ಬೇಕು ಬಿಡು, ತಹಸೀಲ್ದಾರ್ನೇ ಕೇಳುವ. ನಾನು ಮಾಡ್ಕೊಂಡಿದ್ದೆ
ಇಲ್ಲ ಅಂದ್ರೆ ನಾನೇನ್ ಮಾಡ್ಲಿ?
ಮತ್ತೆ
ಆಫೀಸಲ್ಲಿ ಇಲ್ಲ ಅಂದ್ರೆ ನಾನೇನ್ ಮಾಡ್ಲಿ?
ರೇ ನಿಮ್ಗೆ ಸಂಬಳ ಕೊಡ್ತಾ ಇರೋದು ನಾವು, ನನ್ನ ಮನೆಯಿಂದ, ನನ್ನ ಮನೆ ದುಡ್ಡನ್ನೇ ನೀವು ಕೊಡ್ತಾ ಇರುವಂತದ್ದು.
ಖಾತೆನೂ ಆಗದ ಸ್ವಾಮಿ.
ಒಂದ್ ನಿಮಿಷ ಕೇಳಿ.
ನೋಡಿ ಹೇಳಿ ಹೇಳ್ಬೇಕು, ಅದನ್ನ ಹೇಳಿದ್ರೆ ಈ ತರ ರೆಕಾರ್ಡ್ಸ್ ಇಲ್ಲ ಅಂತ. ಓಕೆ ಹೇಳಿ,
ರೆಕಾರ್ಡ್ ಯಾವಾಗ ಅರ್ಜಿ ಕೊಟ್ಟಿದ್ದೀರಾ?
ಸ್ವಾಮಿ, ರೆಕಾರ್ಡು ಸಾಗುವಳಿ ಎಲ್ಲ ಕೊಟ್ಟಾಯ್ತು,
ಖಾತೆನೂ ಆಗಿದೆ.
ಖಾತೆನೂ ಆಗದೆ. ಇಲ್ಲಿ ನೋಡಿ, 3 ಜನಕ್ಕೂ ಖಾತೆ ಆಗದೆ. 1 ಎಕರೆ 20 ಗುಂಟೆ, 1 ಎಕರೆ 20 ಗುಂಟೆ. ಈಗ ಕೈ ಬಾರ್ದು ಪಾಣಿ, ಕಂಪ್ಯೂಟರ್ ಪಾಣಿ MR ಎಲ್ಲ ಆಗವೆ. ಈಗ ಕಂಪ್ಯೂಟರ್ ಪಾಣಿಗೆ ಒಡಿಸ್ಕೊಡ್ಲಿಲ್ಲ.
ಯೋ ಇಲ್ಲಿಗೆ ಬಾ ಅಂತ ಕೇಳ್ತೀಯಲ್ಲ ನೀನು, ನಮ್ ಕೆಲ್ಸ ರೀ ಮಾಡಕ್ಕಿರೋದು ನೀವು, ನಮಗ್ ಗೌರವ ಕೊಡ್ಬೇಕು ನೀವು, ನಮಗ್ ಬಂದ್ರೆ ಚೇರ ಕುಂದ್ರಿಸ್ಬೇಕು ನೀವು, ಕುಂದ್ರಿಸ್ಬೇಕು, ಅದನ್ನ ಹೇಳ್ಬೇಕು.
ಕುತ್ಕೊಳ್ಳಿ ಸರ್,
ಏ ಈ ಕಡೆ ಬಾ, ಅದು ಇದು ಈ ದೌರ್ಜನ್ಯಗಳೆಲ್ಲ ನಿಮ್ ಮನೆಯವ್ರು ಬರ್ತಾರಲ್ಲ ಅವ್ರಂದ್ರೆ ಇಟ್ಕೊಳ್ಳಿ ನೀವು, ಅರ್ಥ ಆಯ್ತಾ?
ನೀವು ಮನೇಲಿ ಇಟ್ಕೊಳ್ಳಿ. ನಾನು ಹೇಳಿದ ಆಗಿಲ್ಲ ಸರ್, ಬನ್ನಿ ಅಂದಿದ್ದು. ನೀವು
ಏನ್ ನಿಮ್ ಹೆಸರು? ಎಲ್ಲಿ ನಿಮ್ದು ID card ಎಲ್ರಿ? ನೀವು ಇಲ್ಲಿ ಕೆಲ್ಸಗಾರ ಅನ್ನೋದಕ್ಕೇನ್ರಿ? ಎಲ್ರಿ ID card ನಿಮ್ದು?
ನಮ್ದು ID card ಅದೇ, ನಾನ್ ದಿನ ಬಂದಿಲ್ಲ.
ID card ಎಲ್ಲಿದೆ ನಿಮ್ದು? ID card ಇಲ್ಲ ಅಂದ್ರೆ ಬನ್ನಿ ಆಚೆ, ಬನ್ರಿ ಆಚೆ.
ನೀವು ಅಪಾಯಿಂಟ್ ಇದ್ರೆ ಬಂದಿಲ್ಲ, ಏನ್ ಬರ್ಬೇಕಾಚೆ?
ನಿಮ್ಮ ID card ಇಲ್ಲ ಅಂದ್ರೆ ನೀವು ಯಾರೋ ಅನಧಿಕೃತ ವ್ಯಕ್ತಿ, ನೀವು ಬರ್ತಾ ಇರ್ಬೇಕು ಆಚೆ, ಕೆಲಸ ಮಾಡಬೇಡಿ ಇಲ್ಲಿ.
ಅನಧಿಕೃತ ವ್ಯಕ್ತಿನೇ ಕೂತಿದ್ದೀನಿ. ಯಾರು ನೀವ್ಯಾರು ಕರೆಯೋದು?
ರೇ ನಾವು ನಮಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದ್ರೆ ನೀವು ಕೆಲಸ ಇರೋದೇನಂದ್ರೆ ಏನ್ ಬಾಯಿ ಬಂದಾಗ ಮಾತಾಡ್ತೀರಲ್ರ?
ನೀವ್ಯಾರು ಆಚೆ ಬಾ ಅನ್ನಕ್ಕೆ? ಇಲ್ಲ, ಮಲ್ಕೊತೀನಿ.
ನನ್ಗೆ ಮಾತಾಡಿದ್ರೆ ಇಲ್ರಿ ರೀ, ಯಾವ ಸಾಹೇಬ್ರಿ ಕರೀರಿ, ನಿಮ್ಗ್ ಸಾಹೇಬ್ರ ನನ್ಗಲ್ಲ,
ಹೋಗುವ ಅಂದಿದ್ದೀನಿ.
ಆಯ್ತಾ? ನಮ್ ಕೆಲ್ಸ ಇಲ್ಲಿ ತಹಶೀಲ್ದಾರ್ ಇರ್ಬೋದು, DC ಇರ್ಬೋದು, ನಮ್ ಕೆಲ್ಸ ಮಾಡಕ ಬಂದಿರುವಂತದ್ದು. ಈ ಅಪ್ಪನ್ಗೂ ಸಂಬಳ ಕೊಡ್ತಾರ ನಾವು, ನಮ್ಮನ್ನೇ ನೀವು ಇದ್ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಕುಂದ್ರಿಸ್ ಮಾತಾಡ್ಬೇಕು ನೀವು. ನಿಮ್ಮ ಹತ್ರನೇ ID card ಇಲ್ಲ ಇಲ್ಲ.
ನೆಕ್ಸ್ಟ್ ಟೈಮ್ ಹಾಸಿಗೆ ಹಾಕ್ಬಿಡ್ತೀನಿ ಬಿಡಿ, ನೆಕ್ಸ್ಟ್ ಟೈಮ್ ಹಾಸಿಗೆ ಹಾಕ್ಬಿಡ್ತೀನಿ ಬಿಡಿ.
ಹಾ, ನೀನ್ ಹಾಸಿಗೆ ಹಾಕೋದ್ ನೀನ್ ಹಾಸಿಗೆ ನಿನ್ಗೆ ಹಾಕೊಡು ಅಂತ ಕೇಳಿಲ್ಲ, ನಿನ್ಗೆ ಆದೇಶ ಇದೆ, ಚೇರ್ ಹಾಕಯ್ಯ ನೀನು.
ಚೇರ್ ಎತ್ಕೊಂಡು ಕುತ್ಕೊಳ್ಳಿ, ನಂಗೆ ಸ್ಯಾಲ್ರಿ ಕೊಡಕ್
ಏ ಅವೆಲ್ಲ ಮಾತಾಡ್ಬೇಡಿ ನೀವು, ಅವೆಲ್ಲ ಮಾತಾಡ್ಬೇಡಿ.
ನಿನ್ ಚೇರ್
ಅಯ್ಯಾಗಿಯ ಅಲ್ಲ, ಗಿವ್ ರೆಸ್ಪೆಕ್ಟ್, ಗಿವ್ ರೆಸ್ಪೆಕ್ಟ್.
ಕೆಲಸ ಮಾಡಕ್ ನಂಗೆ ಸ್ಯಾಲ್ರಿ ಕೊಡ್ತಾರೆ. ನಿನ್ ಚೇರ್, ಏ give respect and take respect.
ಏ ನಿಮ್ಗೂ ಅಷ್ಟೇನೆ, ನಿಮ್ಗೂ ಅಷ್ಟೇನೆ.
ನೀವು ಅಷ್ಟೇ,
ನೋಡಿ, ನಾವು ನಿಮ್ಗೆ ಅವಾಗಿಂದಾನು ಕೊಡ್ತಾ ಇದ್ದೀನಿ, ಆಯ್ತಾ?
ನಿನ್ ಸ್ಯಾಲ್ರಿ ನಿನ್ಗೆ ಚೇರ್ ಹಾಕಕ್ಕ ನಂಗೆ ಸ್ಯಾಲ್ರಿ ಕೊಡ್ತಾವ್ರಿ ಇಲ್ಲಿ.
ಮತ್ತೆ ನನ್ ಚೇರ್ ಹಾಕಕ್ಕೆ ನಾನು ನಿಂಗೆ ಸ್ಯಾಲ್ರಿ ಕೊಡ್ತಾ ಇರುವಂತದ್ದು ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬೇಕು, ನೀವು ಹೇಳ್ಬೇಕು.
ಹಾಸಿಗೆ
ಏನ್ ನಮ್ ಜವಾನ್ರ ನಾವು ನಿಮ್ಮ ಹತ್ರ ಬಂದ್ ಕೈ ಕಟ್ಕೊಂಡು ನಿಂತ್ಕೊಳ್ಬೇಕಾ?
ನಿಮ್ ಮುಂದೆ ನಿನ್ ಚೇರ್ ಹಾಕುತ್ ನಾನ್ ಜವಾನ್ ನಾನು.
ಏ ಬರ್ರಿ ಬರ್ರಿ, ಇಲ್ಲ ರೀ ನಿಮ್ ತಹಶೀಲ್ದಾರ್ ಬರ್ಲಿ ರೀ, ಹೇಳ್ಬೇಕು ತಹಶೀಲ್ದಾರ್ಗಳೇ ಈ ಮಾತನ್ನ. ತಹಶೀಲ್ದಾರೇ ನಮಗ್ ಚೇರ ಕುಂದ್ರಿಸಿ ಮಾತಾಡ್ತಾರೆ, ಆದೇಶ ಅವ್ರು ಪಾಲನೆ ಮಾಡ್ತಾರೆ.
ಕುತ್ಕೊಳ್ಳಿ ಅಂತೀವಿ, ಎತ್ಕೊಂಡ್ ಕುತ್ಕೊಳ್ಳಿ ಸರ್.
ಮತ್ತೆ ಅದನ್ನೆಲ್ಲ ಹಾಸಿಗೆ ಹಾಕ್ತೀನಿ ಅದು ಇದೆಲ್ಲ ಮಾತಾಡಕ್ ಹೋಗ್ಬೇಡಿ ನೀವು. ಏನ್ ನಿಮ್ಮ ಹೆಸರು, ಎಲ್ಲಿ ನಿಮ್ಮ ID card, ಏನ್ ಎಲ್ಲಿ ನಿಮ್ಮ ID card?
ID card ಹಾಕಿಲ್ಲ ಅಂದ್ರೆ ನೀವು ತಹಶೀಲ್ದಾರ್
ಹಾಕಿಲ್ಲ ಅಂತ ಹೇಳಿದ್ರೆ ಹೌದು ನಾವು ಕೇಳ್ತೀವ್ರಿ, ಈತ ಅನಧಿಕೃತ ವ್ಯಕ್ತಿನ ಸರ್ಕಾರಿ ವ್ಯಕ್ತಿನ ಅಂತ ನಮ್ಗೆ ಗೊತ್ತಾಗ್ಬೇಕು.
ನೋಡಿ ಅದನ್ನ. ನೀವು ಇಲ್ಲಿ ಬಂದು ಅವ್ರನ್ನ ಕೇಳಿ, ಅವ್ನು ಕೆಲಸ ಮಾಡ್ತಾ ಇಲ್ಲ, ಅವ್ನು ಕೆಲಸ ಮಾಡಿ ಏನ್ ಮಾಡ್ತಾ
ಅದನ್ನ ಗೌರವಯುತವಾಗಿ ಮಾತಾಡ್ಬೇಕು ನಾವು. ಬರ್ಬೇಕು, ಅವರನ್ನ ಅವಾಜ ಕಳ್ಸಿದಾರೆ, ನಾವು ಬಂದಿದ್ದೀವಿ, ಆಯ್ತಾ?
ಈಗ
ಆತನ ವರ್ತನೆ ಹೇಳಿ ನಿನ್ನ ಆಯ್ತು ನೋಡಿ, ಇಷ್ಟು ಸಾಕು, ನಾವು ಮಾತಾಡ್ತೀವಿ ಬಿಡಿ, ಓಕೆನಾ?
ಒಂದ್ ನಿಮಿಷ ಕೇಳ್ತಾ ಇದೀವಿ ತಾನೆ, ತಿರ್ಗಾ ಅದೇ ಮಾಡಕೋರ ನೀವು, ಅದೇ ಮಾಡ್ಕೊಂಡ್ರೆ
ಬರ್ಲಿ ರೀ, ಬನ್ನಿ. ನಾವ್ ಯಾರ ಮೇಲಾದ್ರೂ ಬಂದ್ಬಿಟ್ಟು ಇಷ್ಟು ಸ್ಟಾಫ್ಗಳ ಮೇಲೆ ಯಾರ ಹತ್ರ ನಾವು ಎದುರಾಡ್ತೀವಿ ಅಂದ್ರೆ ಗೌರವಯುತವಾಗಿ ನಾವು ಮಾತಾಡ್ಸಲ್ವಾ?
ಆಯ್ತು ಬರ್ರಿ, ಆಯ್ತು ಬಿಡಿ, ಆಯ್ತು ಬನ್ನಿ ಬನ್ನಿ,
ಇಲ್ಲಿ ಇವ್ರು ನಿಂತವ್ರೆ, ಬನ್ನಿ ಸರ್ ಈ ಸೈಡ್.
ಹೇಳೋದನ್ನೆಲ್ಲ ಇದ್ ಮಾಡ್ಕೊಂಡ್ರೆ ಆಗುತ್ತಾ?
ಆಯ್ತು ಆಯ್ತು ಆಯ್ತು, ಗೌರವ ಗೌರವ ಕೊಡಿ ಬೈ, ಆಯ್ತು.
ರೇ ನಿಮ್ ತಹಶೀಲ್ದಾರ್ ನಮ್ಗೆ ಗೌರವಯುತವಾಗಿ ಮಾತಾಡ್ತಾರೆ, ಕೊಡಿ. ಏನ್ ವಿಚಾರ ಕೇಳ್ಬೇಕು.
ಇರ್ಲಿ ಬನ್ನಿ ಬನ್ನಿ ಬಾ ಅಣ್ಣ,
ಅದನ್ನ ಬಿಟ್ಟು ರೌಡಿಸಂ ಪ್ರದರ್ಶನ ಮಾಡೋದಕ್ಕೆ
ಕೇಳ್ತಾರೆ.
ಇರ್ಲಿ ಬನ್ನಿ, ನಿಮ್ಮ ಮೇಲೆ ಯಾಕೆ ರೌಡಿಸಮ್ ಮಾಡ್ತಾರೆ?
ನೀವೇನ ಇಟ್ಕೊಂಡಿದ್ದೀರಾ? ನೀವು
ಇಲ್ಲೆಲ್ಲ ಕೆಲಸ ಮಾಡ್ತಾರದ ನೀವು ಅವೆಲ್ಲ
ಬನ್ನಿ,
ಏನ್ ಇಟ್ಕೊಂಡಿದ್ದೀರಾ? ರೌಡಿ ಶೀಟ್ರ ನೀವು?
ನೀವು ಅದೆಲ್ಲ ಮಾತಾಡ್ರೆ ಅವಾಗ ಅವರು ಅದೇ ತರ ಮಾತಾಡ.
ಇರ್ಲಿ ಬಾಣ ಭಯ
ಮಾತಾಡ್ಲಿ ಬಿಡ್ರಿ, ಮಾತಾಡ್ಲಿ.
ನೀವು ಯಾವ
ಆತನಿಗೆ ನಾನೇನಾದ್ರೂ ಕೆಟ್ಟದಾಗ ಮಾತಾಡಿದ್ರೆ ಆತ ನನ್ನ ಮೇಲೆ ಇದು ಮಾಡ್ಬೋದು.
ಬೈ, ರೌಡಿಸಮ್ ಯಾಕೆ ಬಾ ಅಣ್ಣ. ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಅಧಿಕಾರಿಗಳು ಯಾರು ರೌಡಿಸಮ್ ಮಾಡ್ತಾರೆ?
ನಾನು ಅದಕ್ಕೆ ಸಾಕ್ಷಿ ಇಟ್ಕೊಂಡಿದ್ದೀನಿ, ನಾವು ಅದಕ್ಕೆ ಸಾಕ್ಷಿ ಇಟ್ಕೊಂಡಿದೀವ್ರಿ.
ಬನ್ನಿ, ಆಯ್ತು ಬನ್ನಿ,
ನೀವು ಬೇಕಾದ್ರೆ ನಾವೇನಾದ್ರೂ ನಿಮ್ಮನ್ನ 353 ನೀವು ನಮ್ಮ ಮೇಲೆ ಕಂಪ್ಲೇಂಟ್ ಕೊಡಿ, ತೊಂದರೆ ಇಲ್ಲ, ಆಯ್ತಾ?
ಬನ್ನಿ ಬನ್ನಿ ಅಣ್ಣ, ಬನ್ನಿ,
ಅದಕ್ಕೆ ನಾನು ಸಾಕ್ಷಿ ಇಟ್ಕೊಂಡಿರುವಂತದ್ದು, ಆಯ್ತಾ? ನಾವ್ ಹೇಳ್ತೀವಿ ಏನ್ ಬಂದಡ್ಗೆ ನಾವು ಒಳಗಡೆ ಹೋಗ್ತೀವ್ರಿ, ಇಷ್ಟ ಜನ ಇದ್ದಾಗ ಕೇಳಕ್ಕೆ.
ಇರ್ಲಿ ಬನ್ನಿ, ನೀವು ಕೇಳ್ತೀರಾ? ಇರ್ಲಿ ಬನ್ನಿ, ಇರ್ಲಿ ಬನ್ನಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.